ಬಂದಂಥ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ತಮ್ಮ ಮುಖಾಂತರ ನಾಡಿನ ಜನತೆಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಹಬ್ಬದ ದಿನವೂ ಕೂಡ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನಮ್ಮ ಸಂಘಟನೆಯ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಹೊಸ ಕ್ಯಾಲೆಂಡರ್ನ ವರ್ಷದಲ್ಲಿ ಮೊದಲನೇ ಒಂದು ಹಿಂದೂಗಳ ಹಬ್ಬ ಸಂಕ್ರಾಂತಿ ಹಬ್ಬ. ಈ ಸಂದರ್ಭದಲ್ಲಿ ನಮ್ಮ ಕೇಂದ್ರ ಸರ್ಕಾರ ಒಂದು ವಿಶೇಷವಾದಂಥ ಒಂದು ಕೊಡುಗೆಯನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಕೇಂದ್ರದ ಕೃಷಿ ಸಚಿವ ಸಚಿವರಾದಂಥ Shivraj Singh Chouhan, Minister for Agriculture and Farmers Welfare ಮತ್ತು ರೂರಲ್ ಡೆವಲಪ್ಮೆಂಟ್, ಇವರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಶಿವಮೊಗ್ಗ ಕ್ಷೇತ್ರಕ್ಕೆ ಭಾರತೀಯ ಮೆಕ್ಕೆಜೋಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಸಂಶೋಧನಾ ಕೇಂದ್ರ, Indian Council of Agriculture Research I C A R ಇಂದ I I M R, Indian Institute of Maize Research ಅಧಿಕೃತವಾಗಿ ನಮ್ಮ ಶಿವಮೊಗ್ಗದ ಕೃಷಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಏನಿದೆ, ಸುಮಾರು ನಲವತ್ತೈದು ಎಕರೆ ಜಾಗವನ್ನು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಫಾಲೋಅಪ್ ಮಾಡಿ ಆ ಜಾಗವನ್ನು ತೋರಿಸಿದ್ವಿ. ಅಲ್ಲಿಗೆ ಪ್ರಾದೇಶಿಕ ಸಂಶೋಧನಾ ಕೇಂದ್ರವನ್ನು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿ ಅಧಿಕೃತವಾಗಿ ಗೌರವಾನ್ವಿತ ಕೇಂದ್ರದ ಸಚಿವರು ಪತ್ರವನ್ನು ಕಳಿಸಿದ್ದಾರೆ. ಪತ್ರದ ಒಕ್ಕಣೆಯಲ್ಲಿ Ludhiana regional station at Begusarai, ಅಲ್ಲಿಂದ ಅಂದರೆ ಬಿಹಾರ್ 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 ರಾಜ್ಯದಲ್ಲಿರುವಂಥ ಲುಧಿಯಾನದಲ್ಲಿರುವಂಥ ರೀಜನಲ್ ಸ್ಟೇಷನ್ ಏನಿದೆ, ಲುಧಿಯಾನದಿಂದ ಅದನ್ನು ಶಿವಮೊಗ್ಗ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ.
Maize Research Centre, Indian Institute of Maize Research, I I M R, Ludhiana regional station at Begusarai ಅಲ್ಲೇನಿದೆ ಬಿಹಾರಲ್ಲಿ, ಲು ಲುಧಿಯಾನ ಪಂಜಾಬ್ ಸಾರಿ ಪಂಜಾಬಲ್ಲಿ ಏನಿದೆ ಅಲ್ಲಿಂದ ಲುಧಿಯಾನದಿಂದ ಶಿವಮೊಗ್ಗಕ್ಕೆ ಶಿಫ್ಟಿಂಗ್ ನಾವು ಮಾಡ್ತಾ ಇದ್ದೀವಿ. I appreciate your concern and feel privileged to inform that during the fifteenth Finance Commission of period financial year twenty-one twenty-two to twenty-five twenty-six, the Indian Institute of Maize Research Ludhiana Regional Center shifting to Shivamogga ಹೇಳಿ ಕೇಂದ್ರದ ಮಂತ್ರಿಗಳು ಅಧಿಕೃತವಾಗಿ ಪತ್ರವನ್ನು ಬರೆದಿದ್ದಾರೆ. ಈಗಿನ ಪ್ರಕಾರ ತಮಗೆಲ್ಲರೂ ಕೂಡ ಗೊತ್ತಿದೆ, ಇಡೀ ವಿಶ್ವದಲ್ಲಿ ಭಾರತ ನಾಲ್ಕನೇ ಅತಿ ದೊಡ್ಡ ಒಂದು ಮುಸ್ಕಿನ ಜೋಳ ಅಂತ ಬೆಳೆಯುವಂಥ ಒಂದು ಭಾರತದಲ್ಲಿ ಅತಿ ಹೆಚ್ಚು ಏರಿಯಾದಲ್ಲಿ ಬೆಳೆಯುವಂಥ ದೇಶಗಳಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತು ಏಳನೇ ಅತಿ ದೊಡ್ಡ ಉತ್ಪಾದನಾ ಪ್ರೊಡಕ್ಷನ್ ಇದರಲ್ಲಿ ಏಳನೇ ಸ್ಥಾನದಲ್ಲಿ ಭಾರತ ಇದೆ. ಭಾರತದಲ್ಲಿ ವಿಶೇಷವಾಗಿ ಮಧ್ಯಪ್ರದೇಶ ಮತ್ತು ಕರ್ನಾಟಕದಲ್ಲಿ ಒಟ್ಟು ಪ್ರೊಡಕ್ಷನಲ್ಲಿ ಹದಿನೈದು ಪರ್ಸೆಂಟ್ ಪ್ರೊಡಕ್ಷನ್ನು ನಮ್ಮ ಕರ್ನಾಟಕದಲ್ಲಾಗುತ್ತೆ. ಅದು ಬಿಟ್ಟರೆ ಮಧ್ಯಪ್ರದೇಶದಲ್ಲೂ ಕೂಡ ನಿಯರ್ಲಿ ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಪ್ರೊಡಕ್ಷನ್ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ಟೆನ್ ಪರ್ಸೆಂಟು, ಉತ್ತರ ಪ್ರದೇಶದಲ್ಲಿ ಏಯ್ಟ್ ಪರ್ಸೆಂಟು. ಈ ಥರ ಭಾರತದಲ್ಲಿ ಹೆಚ್ಚಿಗೆ ಮೆಕ್ಕೆಜೋಳ ಬ ಬ- ಬ- ಬೆಳೆಯುವಂಥ ಎರಡು ಮೂರು ರಾಜ್ಯಗಳಲ್ಲಿ ಕರ್ನಾಟಕನೂ ಕೂಡ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಈಗಾಗಲೇ ತಮಗೆ ಗೊತ್ತಿರಲಿ, ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವಂಥ ರಾಜ್ಯ ನಮ್ಮಲ್ಲಿ ಇಪ್ಪತ್ತು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತು ಹೆಕ್ಟೇರ್, ಇಪ್ಪತ್ತು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತು ಹೆಕ್ಟೇರ್ ಅಂದರೆ ಸರಿಸುಮಾರು ಐವತ್ತು ಲಕ್ಷದ ಮೂವತ್ತೊಂದು ಸಾವಿರ ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನು ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂಥ ಒಂದು ಪ್ರವೃತ್ತಿ ಇದೆ. ವಿಶೇಷವಾಗಿ ನಮ್ಮ ಶಿವಮೊಗ್ಗಕ್ಕೆ ಲುಧಿಯಾನದಿಂದ ಇಲ್ಲಿ ಶಿಫ್ಟಿಂಗ್ ಆಗಲಿಕ್ಕೆ ಮುಖ್ಯ ಕಾರಣ ಈ ಮೆಕ್ಕೆಜೋಳ ಸಂಶೋಧನೆ, ಈ ಎಲ್ಲ ವಿಚಾರದಲ್ಲೂ ಕೂಡ ಹವಾಮಾನ ಏನಿದೆ, ಥಂಡಿ ಮತ್ತು ಆ ಬಿಸಿಲಿನ ಒಂದು ರೇಷಿಯೋ ಏನಿದೆ ಅದು ಅತ್ಯುತ್ತಮವಾಗಿದೆ ಅಂಥೇಳಿ ಇಲ್ಲಿಗೆ ಇನ್ಸ್ಪೆಕ್ಷನ್ ಕೊಟ್ಟಂಥ I C A ಆರಿಂದ ಏನು ಬಂದಿದ್ದರು, ಒಂದು ಪೂರಕವಾದಂಥ ಒಂದು ಇಲ್ಲಿಯ ಹವಾಮಾನ ವರದಿಯನ್ನು ಪ್ಲಸ್ ಆಗಿ ಇಟ್ಕೊಂಡು ಮಾಡುವಂಥ ಒಂದು ಪ್ರಯತ್ನ. ಸೊ ಅದನ್ನು ನಮ್ಮ ಶಿವಮೊಗ್ಗದ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಏನಿದೆ, ಸುಮಾರು ದಾವಣಗೆರೆ, ದುರ್ಗ, ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಹಾವೇರಿ ಮತ್ತು ಚಿಕ್ಕಮಗಳೂರು ಈ ಒಂದು ಸರೌಂಡಿಂಗ್ನಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ಈ ಮುಸ್ಕಿನ ಜೋಳವನ್ನು ಬೆಳೆಯುವಂಥ ಒಂದು ಪ್ರಯತ್ನ ಏನು ಸರೌಂಡಿಂಗಲ್ಲಿ ಮಧ್ಯ ಕರ್ನಾಟಕದಲ್ಲಿ ಏನಿದೆ, ಇದಕ್ಕೆಲ್ಲ ಪೂರಕವಾಗಿ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಮೆಕ್ಕೆಜೋಳ ಒಂದು ಕೃಷಿ ಉತ್ಪಾದನೆಯಲ್ಲಿ ಇನ್ನೂ ಹೆಚ್ಚು ಲಾಭದಾಯಕವಾಗಿ ಮಾಡಲಿಕ್ಕೆ ನಮ್ಮ ಶಿವಮೊಗ್ಗದ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಏನಿದೆ, ಸುಮಾರು ದಾವಣಗೆರೆ, ದುರ್ಗ, ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಹಾವೇರಿ ಮತ್ತು ಚಿಕ್ಕಮಗಳೂರು ಈ ಒಂದು ಸರೌಂಡಿಂಗ್ನಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ಈ ಮುಸ್ಕಿನ ಜೋಳವನ್ನು ಬೆಳೆಯುವಂಥ ಒಂದು ಪ್ರಯತ್ನ ಏನು ಸರೌಂಡಿಂಗಲ್ಲಿ ಮಧ್ಯ ಕರ್ನಾಟಕದಲ್ಲಿ ಏನಿದೆ, ಇದಕ್ಕೆಲ್ಲ ಪೂರಕವಾಗಿ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಮೆಕ್ಕೆಜೋಳ ಒಂದು ಕೃಷಿ ಉತ್ಪಾದನೆಯಲ್ಲಿ ಇನ್ನೂ ಹೆಚ್ಚು ಲಾಭದಾಯಕವಾಗಿ ಮಾಡಲಿಕ್ಕೆ ವಿಶೇಷವಾಗಿ ಗುಣಮಟ್ಟದ ಒಂದು ಪ್ರೋಟೀನ್ ಮುಸ್ಕಿನ ಜೋಳದ ಮುಖಾಂತರ ಬೇರೆ ಬೇರೆ ಸಬ್ ಪ್ರಾಡಕ್ಟ್ಸ್ಗಳನ್ನ ಸಾಕಷ್ಟು ಬೆಳೆಯುವಂಥ ಮಾಡುವಂಥ ಒಂದು ಅವಕಾಶಗಳಿದೆ. ಮತ್ತು ಸಂಶೋಧನೆ ಮತ್ತು ಹೊಸ ರೀತಿಯಂಥ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ರೈತರ ಭೂಮಿಯಲ್ಲೂ ಕೂಡ ರಿಸರ್ಚನ್ನು ಮಾಡಿ, ಸಂಶೋಧನೆಯನ್ನು ಮಾಡಿ ಇನ್ನೂ ಹೆಚ್ಚು ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡುವಂಥ ಇರ್ಬೋದು. ವಿಶೇಷವಾಗಿ ಒಂದು ಕಾಲದಲ್ಲಿ ಮೆಕ್ಕೆಜೋಳ ಒಂಥರ ಭೂಮಿ ಹಾಕಿದರೆ ಬೆಳೆಯುತ್ತಪ್ಪ ಅನ್ನೋ ಅನ್ನೋ ಒಂದು ಕಾಲ ಇತ್ತು. ಆದರೆ ಇವತ್ತು ಅದಕ್ಕೂ ಕೂಡ ನೂರಾರು ರೀತಿಯಂಥ ರೋಗ, ಇಳುವರಿ ಕಮ್ಮಿ ಆಗ್ತಾ ಇದೆ. ಎರಡು ಮೂರು ಸತಿ ಪೆಸ್ಟಿಸೈಡ್ಸು ಸ್ಪ್ರೇ ಮಾಡಬೇಕಾಗತ್ತೆ. ಈ ಥರ ಎಲ್ಲ ವಿಷ ವಿಚಿತ್ರವಾದಂಥ ರೋಗಗಳು ಅದಕ್ಕೂ ಕೂಡ ಸ್ಪ್ರೆಡ್ ಆಗ್ತಿರೋದ್ರಿಂದ ಈ ಒಂದು ರಿಸರ್ಚ್ ಸೆಂಟರ್ ನಮಗೆ ಇಲ್ಲಿ ಬಂದರೆ ಈ ಭಾಗದ ರೈತರಿಗೆ ಮೆಕ್ಕೆಜೋಳ ಮುಖಾಂತರ ಇನ್ನೂ ಹೆಚ್ಚು ಲಾಭದಾಯಕವಾಗಿ ಮಾಡಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಮ್ಮೆಯಿಂದ ನಮ್ಮ ತುಂಬ ದಿನದ ಒಂದು ಪ್ರಯತ್ನ ಹಿಂದೆ ನಾನು ನರೇಂದ್ರ ಸಿಂಗ್ ತೋಮರ್ ಅವರು ಎರಡು ಸಾವಿರದ ಇಪ್ಪತ್ತೆರಡು ಆ ಸಂದರ್ಭದಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದೆ. ಅದಾದ್ಮೇಲೆ ಗೌರವಾನ್ವಿತ ಫೈನಾನ್ಸ್ ಮಿನಿಸ್ಟರ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದನ್ನು ಕನ್ಸಿಡರ್ ಮಾಡಬೇಕಂತ ವಿನಂತಿ ಮಾಡಿದ್ವಿ. ಅದೆಲ್ಲರ ಪ್ರತಿಫಲ ಇವತ್ತು ಗೌರವಾನ್ವಿತ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟ್ರು, ಇದನ್ನು ಅಧಿಕೃತವಾಗಿ ನಿನ್ನೆ ಪತ್ರವನ್ನು ಬರೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಇನ್ನೊಂದು ಎಂಟತ್ತು ದಿನ ಫಾರ್ಮಾಲಿಟೀಸ್ ಇದೆ. ಆಫ್ the record ಹೇಳಬೇಕು ಅಂದರೆ ನಾನು ನಾಳೆ ಪ್ರೆಸ್ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಬೇರೆ ಕಾರಣಕ್ಕೆ ಗೌರವಾನ್ವಿತ ಕೃಷಿ ಸಚಿವರು ಇದೇ ಹದಿನೆಂಟಕ್ಕೆ ಶಿವಮೊಗ್ಗ ಬರ್ತಾ ಇದ್ದಾರೆ. ನಾಳೆ ಹದಿನೆಂಟಕ್ಕೆ ಬೆಳಗ್ಗೆ ಶಿವಮೊಗ್ಗ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇದನ್ನು ಕೂಡ ಉದ್ಘಾಟನೆ ಮಾಡಿಸೋಣ ಅಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅವರು ಬರ್ತಿರುವಂಥ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳೆಲ್ಲದೂ ಕೂಡ ನಾಳೆ ಕನ್ಫರ್ಮೇಷನ್ ನೀವು ಸಂಜೆವರೆಗೂ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾಳೆ ಆ ಡೀಟೇಲ್ಸ್ ತೆಗೆದುಕೊಂಡು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವೂ ಕೂಡ ಮಾಡ್ತೀನಿ. ಆಯಿತು ಅಂದರೆ ನಾಳೆ ಏಯ್ಟೀನ್ತ್ ಬಂದಾಗೆ ಇದನ್ನು ಕೂಡ ಉದ್ಘಾಟನೆ ಮಾಡಿಸುವಂಥ ಎಲ್ಲ ಪ್ರಯತ್ನ ಕೂಡ ಈಗ ಈಗಿನೂ ಕೂಡ ನಡೀತಾ ಇದೆ. ಸರ್ಕಾರದಿಂದ ಅಧಿಕೃತವಂಥ ಆದೇಶ ಪ್ರತಿ ಗೌರವಂತ ಮಂತ್ರಿಗಳೇ ಕಳಿಸಿದ್ದಾರೆ. In through I C M R ಮುಖಾಂತರ ಒಂದು ಫಾರ್ಮಾಲಿಟೀಸ್ ಒಂದು ಪೆಂಡಿಂಗ್ ಇದೆ. ಅದೊಂದು ಆಯಿತು ಅಂದರೆ ನಾಳೆ ಏಯ್ಟೀನ್ತ್ ಅದನ್ನು ಕೂಡ ಉದ್ಘಾಟನೆ ಮಾಡಿಸುವಂಥ ಕೆಲಸವನ್ನು, ಶಂಕುಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ಈ ಸಂಶೋಧನಾ ಕೇಂದ್ರ ಸ್ಟ್ರಕ್ಚರ್ ಹೇಗಿರುತ್ತೆ ಸರ್?
ಒಂದು ಇದಕ್ಕೆ ನಂಬರ್ ಆಫ್ ಸೈಂಟಿಸ್ಟ್ಗಳಿರ್ಬೋದು, ಸೈಂಟಿಸ್ಟ್ಗಳು ಇದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ವಿಜ್ಞಾನಿಗಳು ಇಲ್ಲಿಗೆ ನಮಗೆ ಕಳಿಸ್ಕೊಡ್ತಾರೆ. ಭೂಮಿ ನಾವು ಕೊಡಬೇಕಾಗಿತ್ತು, ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಫಾರ್ಟಿ ಫೈವ್ ಏಕರ್ಸ್ ಕೊಟ್ಟಿದ್ದೀವಿ. ಸ್ವತಃ ಆ ಸಂಶೋಧನಾ ಕೇಂದ್ರದಿಂದನೇ ಬೇರೆ ಬೇರೆ ವೆರೈಟೀಸ್ಗಳನ್ನು ಬೆಳೆಯುವಂಥ ಮುಖಾಂತರ ಅದರಲ್ಲಾಗುವಂಥ ಪ್ಲಸ್ಸು ಮೈನಸ್ಸು, ಯಾವುದು ಒಳ್ಳೆಯ ತಳಿ ಬರುತ್ತೆ, ಯಾವುದು ನಮ್ಮ ಹೊಸ ತಳಿಗಳನ್ನು ಕೊಟ್ಟರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಮ್ಮ ಜರ್ಮ್ ಪ್ಲಾಸಮ್ ಸಂಗ್ರಹಣೆ, ಮೌಲ್ಯಮಾಪನ, ನಿರ್ವಹಣೆ ಇದೆಲ್ಲದೂ ಕೂಡ ಈ ಒಂದು ಕೇಂದ್ರದಿಂದನೇ ಆಗುತ್ತೆ. ಮೆಕ್ಕೆಜೋಳ ಡ್ರೈ ಏರಿಯಾದಲ್ಲೂ ಬೆಳೀತಾರೆ, ಮಳೆ ಆಶ್ರಿತ ಭೂಮಿಯಲ್ಲೂ ಕೂಡ ಬೆಳೆದಾಗ ಸಾಕಷ್ಟು ರೋ ರೋಗಗಳು ಬರ್ತಾ ಇದೆ. ಇದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳು ಏನಾಗಬೇಕು ಇದೆಲ್ಲದೂ ಕೂಡ ಈ ಸಂಶೋಧ ಸಂಶೋಧನಾ ಕೇಂದ್ರದಿಂದ ಸಾಕಷ್ಟು ನಮ್ಮ ರೈತರಿಗೆ ಪೂರಕವಾದಂಥ ಒಂದು ದೊಡ್ಡ ಒಂದು ಶಕ್ತಿ ಸಿಗುತ್ತೆ. ಇದರಲ್ಲಿ ಆದಾಯನೂ ಕೂಡ ದ್ವಿಗುಣ ಆಗುತ್ತೆ, ಬೆಲೆನೂ ಕೂಡ ಹೆಚ್ಚಿಗೆ ಸಿಗುವಂಥ ಕ್ವಾಲಿಟಿ ಪ್ರೊಡಕ್ಷನ್ ಮಾಡೋಕ್ಕೆ ಈಗ ಸ್ಟಾರ್ಚ್ ಪ್ರೊಡಕ್ಷನ್ ಇಲ್ಲೇ ಹಾವೇರಿ ಹತ್ರ ಆಗ್ತಾ ಇದೆ. ಆ ಬರುವಂಥ ಮೆಕ್ಕೆಜೋಳದಲ್ಲಿರುವಂಥ ಸ್ಟಾರ್ಚ್ ಕಂಟೆಂಟ್ ಏನಿದೆ, ನಾವು ಬೆಳೆಯುವಂಥ ಮೆಕ್ಕೆಜೋಳ ಏನು ಬೆಳಿತೀವಿ ಅದ್ರಲ್ಲಿ ಕಂಟೆಂಟ್ ತುಂಬ ಕಮ್ಮಿ ಇರುತ್ತೆ. ಸೊ ಅದರಲ್ಲಿ ಆ ಕಂಟೆಂಟ್ ಹೆಚ್ಚಿಗೆ ಬರಲಿಕ್ಕೆ ಏನು ಬೇಕು, ಈ ರೀತಿ ಸಾಕಷ್ಟು ವ್ಯಾಲ್ಯೂ ಆಡೆಡ್ ಆಗಿ ಈ ಸಂಶೋಧನಾ ಕೇಂದ್ರ ಬರುವಂಥದ್ರಲ್ಲಿ ವರ್ಕನ್ನು ಮಾಡಬೇಕು.
ಆಹಾರದ ಬೆಳೆಗಳು ಕಡಿಮೆ ಆಗ್ತಿದೆ, ಮೆಕ್ಕೆಜೋಳದ ರೈತರು ಹೆಚ್ಚು ಹೋಗ್ತಾ ಇದ್ದಾರೆ. ಇದು.
ಮುಂದೆ ಭಾಳ ತೊಂದರೆ ಆಗ್ತದೆ ಆಹಾರದ ಉತ್ಪಾದನೆ ಮೇಲೆ ಅಂತ ವಾದ.
ಸರಿ ಇದೆ. ಒಂದು ರೈತರು ಕಷ್ಟಕ್ಕೆ ಯಾರೂ ಕೂಡ ನಾವು ಬರ ಬರಲ್ಲ. ಸಾಕಷ್ಟು ಕೇಂದ್ರ ರಾಜ್ಯ ಸರ್ಕಾರಗಳು ಬೇಕಾದಷ್ಟು ಸಬ್ಸಿಡಿ ಕೊಡ್ತಿದ್ರು ಕೂಡ ಅವನ ಸ್ವಾಭಿಮಾನದ ಬದುಕಿಗೆ ಇನ್ನೂ ಕೂಡ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾನೆ. ಯಾರೋ ಒಂದು ಬೇರೆ ಒಂದು ವ್ಯವಹಾರ ಮಾಡುವಂಥ ಶ್ರಮಕ್ಕೂ ಸ್ವತಃ ರೈತನಾಗಿ ಬಿತ್ತಿ ಬೆಳೆದು ವರ್ಷ ಪೂರ್ತಿ ಕಷ್ಟಪಟ್ಟು ದುಂಡು ಮಾಡ್ಕೊಂಡು ಮನೆ ಬರೋದ್ರೊಳಗೆ ಹವಾಮಾನದಲ್ಲಿ ಏನಾದರೂ ವ್ಯತ್ಯಾಸಗಳು ಆಯಿತು ಅಂದರೆ ಅವನ ಮನೆತನ ಪೂರ್ತಿ ಬೀದಿಗೆ ಬರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವನ ಕಮ್ಮಿ ಶ್ರಮದಲ್ಲಿ ಅವನಿಗೂ ಕೂಡ ನಾಲ್ಕು ರೂಪಾಯಿ ಆದಾಯ ಮನೆಗೆ ತಲುಪಬೇಕು ಅಂದರೆ ಈ ರೀತಿಯಂಥ ಕ್ರಾಪ್ಗಳಿಗೆ ಆದ್ಯತೆಯನ್ನು ನಾವು ಕೊಡಬೇಕಾಗತ್ತೆ, ಅದಕ್ಕೆ ಪೂರಕವಾಗಿ ನಿಂತ್ಕೊಬೇಕಾಗತ್ತೆ. ಇದು ಒಂದು ಕಡೆಗೆ. ಆದರೆ ಇನ್ನೊಂದು ಕಡೆಗೆ ನಾವು ಯೋಚನೆ ಮಾಡಬೇಕಾಗಿದ್ದು ಈ ರಿಸರ್ವರ್ಸ್ಗಳು, ಅಶ್ಯೂರ್ಡ್ ವಾಟರ್ ಅಶ್ಯೂರ್ಡ್ ವಾಟರ್ ನಾವೇನು ಕೊಡ್ತಾ ಇದ್ದೀವಿ, ಅಲ್ಲೂ ಕೂಡ ನಮ್ಮಂಥವ್ರು ಅಡಿಕೆ ತೋಟ ಮಾಡ್ತಾ ಇದ್ದೀವಿ. ಅಶ್ಯೂರ್ಡ್ ವಾಟರ್ ಇದ್ದಾಗ ಅದೆಲ್ಲ ಆಹಾರ ಉತ್ಪಾದನೆಗೋಸ್ಕರನೇ ನಾವು ಡ್ಯಾಮ್ಗಳನ್ನು ಕಟ್ಟಿರೋದು, ಜಲಾಶಯ ಕಡೆ ಕಟ್ಟಿರೋದು, ವರ್ಷಕ್ಕೆ ಎರಡು ನೀರು ಕೊಡ್ತಾ ಇದ್ದೀವಿ. ಅಂತಲ್ಲಿ ಕಂಪಲ್ಸರಿ ನಾವು ಬರೋಂಥದ್ರಲ್ಲಿ ತೋಟ ಇದರೆಲ್ಲ ಬಿಟ್ಟು ಅಶ್ಯೂರ್ಡ್ ವಾಟರ್ ನಾವು ಎಲ್ಲಿ ಕೊಡ್ತೀವಿ ಅಲ್ಲಿ ಆಹಾರ ಉತ್ಪಾದನೆಗೆ ಆದ್ಯತೆ ಕೊಡಬೇಕು ಅಂತ ಒಂದು ಗಮನವನ್ನು ಕೊಟ್ಟು, ಇವತ್ತು ಉದಾಹರಣೆಗೆ ಭತ್ತ, ಇವತ್ತು ಭತ್ತ ಇವತ್ತು ಎರಡು ಸಾವಿರದ ಇನ್ನೂರು ರೂಪಾಯಿ ಪರ್ ಕ್ವಿಂಟಲ್ ಇದೆ. ಹೋದ ವರ್ಷ ಇದೇ ಟೈಮಲ್ಲಿ ಮೂರು ಸಾವಿರ ಮೂರುವರೆ ಸಾವಿರ ಕ್ವಿಂಟಲ್ ಇತ್ತು, ಇವತ್ತು ಎರಡು ಸಾವಿರ ಚಿಲ್ಲರೆ ಇದೆ. ಹಾಗಾಗಿ ಅವರಿಗೂ ಆ ಒಂದು ಆಹಾರ ಪದಾರ್ಥಗಳನ್ನು ಬೆಳೆಯುವಂಥ ರೈತನಿಗೆ ಅಶ್ಯೂರ್ಡ್ ಪ್ರೈಸನ್ನು ಕೊಡೋಂಥ ದಿಕ್ಕಿನಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳು ಹಿಂದೆ ನಿಂತಾಗ ಮಾತ್ರ ಅವನು ಕೂಡ ಧೈರ್ಯ ಮಾಡ್ತಾನೆ. ಸೊ ಈ ರೀತಿ ಎರಡೂ ಕಡೆಯಿಂದಲೂ ಕೂಡ ಬದಲಾವಣೆ ಆಗಬೇಕಾಗಿರೋದು ಅವಶ್ಯಕತೆ ಇದೆ.
ಅದಕ್ಕೆ ಅನುದಾನ ಎಷ್ಟು? ಇದು ನಲವತ್ತೈದು ಎಕರೆನಲ್ಲಿ ಸಪ್ರೇಟಾಗಿ ಕಟ್ಟಡ.
ಸೊ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇಷ್ಟೇ ಬಜೆಟ್ ಅಂತ ಇರಲ್ಲ. ಇಲ್ಲಿ ಬಂದು ಅವ್ರು ಪ್ರಿಪೇರ್ ಮಾಡಿ ಆ್ಯನ್ಯುವಲ್ ಎಕ್ಸ್ಪೆಂಡಿಚರ್.